ಇದೇ ರೀತಿಯಾಗಿ ಇನ್ನೊಂದು ಎಕ್ಸ್ಪೋಸೇನು ಆಯ್ತು ಇವತ್ತು. ಪಾಕಿಸ್ತಾನದ ಮಾಜಿ ವಿದೇಶಾಂಗ ಸಚಿವೆ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದಾಗ, ಹೀನಾ ರಬ್ಬಾನಿ ಖಾರ್ ಅಲ್ ಜಜೀರಾಗೆ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದಾಗ ಅದು ಹೆಂಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ರು ಅಂತಂದರೆ, ಅಬ್ದುಲ್ ರಾವುಫ್ ಹೆಸರು ಕೇಳಿದ್ದೀರಿ. ಅಲ್ ಜಜೀರಾದವ್ರು ಹಿಂಗೆ ಪ್ರಶ್ನೆ ಕೇಳಿದ್ದೆ ಆಶ್ಚರ್ಯವಲ್ಲ ಅಂತ ನಾನು ಅನ್ಕಂಡೆ. ಅಲ್ಲಿ ಶ್ರೀನಿವಾಸನ್ ಜೈನ್ ಕೂತ್ಕೊಂಡಿದ್ದಾರೆ, ಒಬ್ಬ ಭಾರತೀಯ ಪತ್ರಕರ್ತ ಇಂಟರ್ವ್ಯೂ ಮಾಡ್ತಾ ಇದ್ದದ್ದು ಹೀನಾ ರಬ್ಬಾನಿ ಖಾರ್ ಅವರನ್ನು. ಅಬ್ದುಲ್ ರೌಫ್ ಇನ್ನೊಬ್ಬ ಗ್ಲೋಬಲ್ ಟೆರರಿಸ್ಟು, ಅಮೇರಿಕದ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳ ಪಟ್ಟಿಯಲ್ಲೂ ಇರುವಂಥ ಭಯೋತ್ಪಾದಕ. ಭಾರತ ಆಪರೇಷನ್ ಸಿಂಧೂರ ಮಾಡಿದಾಗ ಮೌಲಾನಾ ಮಸೂದ್ ಅಜರ್ನ ಆತ ನಡೆಸ್ತಾ ಇದ್ದ ಮಸೀದಿ ಮತ್ತು ಮದರಸಾದ ಮೇಲೆ ದಾಳಿ ಮಾಡುತ್ತಲ್ಲ, ಮಸೂದ್ ಅಜರ್ನ 14 ಜನ ಸಂಬಂಧಿಕರು ಸತ್ತೋದ್ರು. ಅದರಲ್ಲಿ 14 ಸಂಬಂಧಿಕರು. ಅವರ ಅಂತ್ಯ ಸಂಸ್ಕಾರ ಪಾಕಿಸ್ತಾನದಲ್ಲಿ ಸಕಲ ಮಿಲಿಟರಿ ಗೌರವಗಳೊಂದಿಗೆ ನಡೀತು. ಸಕಲ ಮಿಲಿಟರಿ ಗೌರವಗಳೊಂದಿಗೆ. ಮುಸ್ಲಿಮರು ಸತ್ತಾಗ ನಮಾಜೆ ಜನಾಜ ಅಂತ ಒಂದು ಮಾಡ್ತಾರೆ, ಅಂದರೆ ಅಂತಿಮ ಪ್ರಾರ್ಥನೆ. ಅದಕ್ಕೊಬ್ಬ ಮೌಲ್ವಿ ನೇತೃತ್ವ ವಹಿಸೋದು. ಈ ನಮಾಜೆ ಜನಾಜಾದ ನೇತೃತ್ವ ವಹಿಸಿದ್ದು Abdul Rauf. Abdul Rauf global terrorist. Operation ಸಿಂಧೂರಕ್ಕೆ ಬಲಿಯಾಗಿದ್ದ ಭಯೋತ್ಪಾದಕರ ಅಂತ್ಯ ಸಂಸ್ಕಾರದ ನಮಾಜೆ ಜನಾಜಾದ ನೇತೃತ್ವ ಆತನದ್ದು. ಅದನ್ನು ತೋರಿಸಿ ಹೀನಾ ರಬ್ಬಾನಿ ಖಾರ್ಗೆ ಪ್ರಶ್ನೆ ಕೇಳಿದ್ರೆ ಶ್ರೀನಿವಾಸನ್ ಜೈನು, ಆ ಹೆಣ್ಮಗಳು, ಹೇ ನಮ್ಮೊಬ್ಬ ಸಾಮಾನ್ಯ ಮನುಷ್ಯ, is a normal citizen ಅಂತ ಹೇಳೋದು. ನಾರ್ಮಲ್ ಸಿಟಿಸನ್ ಅಂತ. ಈ ವಾದ ಪಾಕಿಸ್ತಾನಿ ಸೇನೆ ಕೂಡ ಮಾಡುತ್ತೆ, ಆತ ಟೆರರಿಸ್ಟ್ ಅಲ್ಲ, ನಾರ್ಮಲ್ ಸಿಟಿಸನ್ ಅಂತ. ಪಾಕಿಸ್ತಾನದಲ್ಲಿ ನಮ್ಮಲ್ಲಿ ಆಧಾರ್ ನಂಬರ್ ಇದ್ದಂಗೆ ಅಲ್ಲೊಂದೇನೋ ನಂಬರ್ ಕೊಡ್ತಾರೆ, ನ್ಯಾಷನಲ್ ID ಅಂತ, ನ್ಯಾಷನಲ್ ID card. ಯಾವ ನ್ಯಾಷನಲ್ ID ಕಾರ್ಡನ್ನು ತೋರಿಸಿ ಈತ ಒಬ್ಬ ಸಾಮಾನ್ಯ ಮನುಷ್ಯ ಅಂತ ಪಾಕಿಸ್ತಾನ ಹೇಳುತ್ತಲ್ಲ, ಅದೇ ನ್ಯಾಷನಲ್ ID ಕಾರ್ಡ್ನ ನಂಬರನ್ನು ತೋರಿಸಿ ಅಮೇರಿಕಾ ಹೇಳುತ್ತೆ ನಮಗೆ ಬೇಕಾಗಿರುವ ಭಯೋತ್ಪಾದಕ ಈತ ಅಂತ. ಪಾಕಿಸ್ತಾನದ ಮಾಜಿ ವಿದೇಶಾಂಗ ಸಚಿವೆ ಅದು ಹೆಂಗೆ ಇಂಟರ್ವ್ಯೂನಲ್ಲಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ್ರು. ಏನಂದ್ರೆ ಏನೂ ಉತ್ತರ ಇರಲಿಲ್ಲ ಆ ಹೆಣ್ಮಗಳ ಹತ್ರ, ಏನೂ ಉತ್ತರ ಇಲ್ಲ. ಒಂದೇ ದೇಶದಲ್ಲಿ ಇಷ್ಟು ನಿರ್ಲಜ್ಜ ಜನ ಇರೋದಕ್ಕೆ ಹೆಂಗೆ ಸಾಧ್ಯ ಅನ್ನೋದೇ ನನಗೆ ಪಾಕಿಸ್ತಾನದ ಬಗ್ಗೆ ಇರುವ ಪ್ರಶ್ನೆ. ಇಷ್ಟು ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ಚಾನಲ್ನಲ್ಲಿ ಕೂತ್ಕೊಂಡು ಒಬ್ಬ ಭಯೋತ್ಪಾದಕನನ್ನು, ಅಂದರೆ ಲಕ್ಷಾಂತರ ಜನ ಆ ಹೆಸರಿನವರಿದ್ದಾರೆ ಪಾಕಿಸ್ತಾನದಲ್ಲಿ, ನೀವು ಯಾರ್ಯಾರನ್ನೋ ತೋರಿಸಿ ಯಾರ್ಯಾರು ಅನ್ಬೇಡಿ ಅಂತ. ಯಾವಾಗ ನ್ಯಾಷನಲ್ ID ನಂಬರ್ನ ಪ್ರಶ್ನೆ ಬಂತಲ್ಲ, ಆಕೆ ಹೇಳೋದು, shall we move on to the next question please ಅಂತ, ಮುಂದಿನ ಪ್ರಶ್ನೆಗೆ ಹೋಗೋಣ ಈಗ ಅಂತ. That is Pakistan, that is Pakistan.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.